ಶಿವಮೊಗ್ಗ ಮಹಾನಗರ ಪಾಲಿಕೆ ಟಿವಿಸಿ ಸದಸ್ಯರೊಂದಿಗೆ ಶಾಸಕರ ಸಭೆ. ಶಿವಮೊಗ್ಗ ನಗರದ ನೆಹರೂ ರಸ್ತೆಯಲ್ಲಿರುವ ಶಾಸಕರ ಕಚೇರಿಯಲ್ಲಿ ಆಗಸ್ಟ್ ಆರು ಎರಡು ಸಾವಿರದ ಇಪ್ಪತ್ತೈದು ರ ಬುಧವಾರ ಸಂಜೆ ನಗರದ ಶಾಸಕರಾದ ಮಾನ್ಯ ಶ್ರೀ ಚನ್ನಬಸಪ್ಪ ರವರ ಅಧ್ಯಕ್ಷತೆಯಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಪಟ್ಟಣ ಮಾರಾಟ ಸಮಿತಿಯ (ಟಿವಿಸಿ) ಸಭೆ ನಡೆಯಿತು. ಪಾದಚಾರಿಗಳ ಮಾರ್ಗ ಆಕ್ರಮಿಸಿಕೊಂಡ ಎಲ್ಲಾ ಅಡೆತಡೆಗಳನ್ನು ತೆರವುಗೊಳಿಸಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಶಾಸಕರು ಮಾರ್ಗದರ್ಶನ ನೀಡಿದರು, ನಾಗರಿಕರಿಗೆ ಫುಟ್ ಪಾತ್ ನಲ್ಲಿ ಓಡಾಡಲು ಮುಕ್ತ ಸಂಚಾರಕ್ಕೆ ಅವಕಾಶ ಮಾಡಿಕೊಡಿ ಫುಟ್ ಪಾತ್ ನಲ್ಲಿ ಇರುವ ಬೀದಿ ಬದಿ ವ್ಯಾಪಾರಿಗಳಿಗೆ ಪಾಲಿಕೆಯಿಂದ ಅನುಮತಿ ಪಡೆದಂತಹ ವ್ಯಾಪಾರಿಗಳಿಗೆ ಸಮೀಪದಲ್ಲಿ ವೆಂಡಿಂಗ್ ಝೂನ್ ನಿರ್ಮಿಸಿ ರಾಷ್ಟದ ಇತರೆ ರಾಜ್ಯಗಳಾದ ಇಂಧೊರ್ ಹಾಗೂ ಓಡಿಸಾದಲ್ಲಿರುವ ವೆಂಡಿಂಗ್ ಝೂನ್ (ವ್ಯಾಪಾರ ವಲಯದಂತೆ) ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲು ಅವರಿಗೆ ಅವಕಾಶ ಮಾಡಿಕೊಡಿ ವೆಡ್ಡಿಂಗ್ ಝೂನ್ ಗೆ ಬೇಕಾಗುವಂತ ಮೂಲಭೂತ ಸೌಕರ್ಯಕ್ಕೆ ಅನುದಾನಗಳನ್ನು ಕಲ್ಪಿಸಲು ನಾನು ಸಿದ್ಧ ಸ್ಥಳೀಯ ಬೀದಿಬದಿ ವ್ಯಾಪಾರಿಗಳಿಗೆ ವ್ಯಾಪಾರ ವಲಯದಲ್ಲಿ ವ್ಯಾಪಾರ ಮಾಡಲು ಹೆಚ್ಚಿನ ಆದ್ಯತೆಯನ್ನು ನೀಡಿ ಎಂದು ಹೇಳಿದರು. ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾನ್ಯ ಶ್ರೀ ಮಾಯಣ್ಣ ಗೌಡ ಕೆ. ರವರು ಈಗಾಗಲೇ ಗುರುತಿಸಲಾದ ವ್ಯಾಪಾರ ವಲಯಕ್ಕೆ ಸ್ಥಳೀಯ ವ್ಯಾಪಾರಿಗಳಿಗೆ ಮೂಲಭೂತ್ ಸೌಕರ್ಯಗಳು ಶೌಚಾಲಯ, ವಿದ್ಯುತ್ ದೀಪ, ಕುಡಿಯುವ ನೀರು, ಸ್ಥಳದ ಸ್ವಚ್ಛತೆಯ ಬಗ್ಗೆ ಪಾಲಿಕೆಯ ಸಂಬಂಧ ಪಟ್ಟ ವಿಭಾಗದ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿರುವೆ, ಪಾಲಿಕೆಯಲ್ಲಿ ಗುರುತಿನ ಚೀಟಿ ಪಡೆದಂತಹ ಬೀದಿಬದಿ ವ್ಯಾಪಾರಿಗಳನ್ನು ಗುರುತಿಸಿ ಅಭಿವೃದ್ಧಿಗೊಂಡಂತಹ ವೆಂಡಿಂಗ್ ಝೂನ್ ಗೆ ಸ್ಥಳಾಂತರಿಸಲಾಗುವುದು ಎಂದು ತಿಳಿಸಿದರು. ಈ ಸಭೆಯಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಪಟ್ಟಣ ಮಾರಾಟ ಸಮಿತಿಯ ಸದಸ್ಯರಾದ channa veerappa gamanagatti, ನಾರಾಯಣ್, ವಿನಯ್ ಕುಮಾರ್, ಬಾಬು, ಇರ್ಫಾನ್, ಅಶೋಕ್ ಕುಮಾರ್, ಮನ್ಸೂರ್ ಅಲಿ, ಮೀನಾ, ಪಾಲಿಕೆ ಡೇನಲ್ಮ್ ಅಧಿಕಾರಿಯಾದ ಅನುಪಮಾ, ಗೀತಾ, ಇಂಜಿನಿಯರ್ ವಿಭಾಗದ ಪುಷ್ಪಾವತಿ, ಜ್ಯೋತಿ, ಲೀಲಾ, ಮಧುನಾಯ್ಕ್, ಪೊಲೀಸ್ ಇಲಾಖೆ inspector Devaraj T V, sub inspector Naveen, Tirumalesh ಹಾಗೂ ಪಾಲಿಕೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.